ವಿಡಿಯೋ ಶೀರ್ಷಿಕೆ: ಎಸ್ ಸೂತ್ರ. ದೇವರು, ಆರೋಗ್ಯ ಮತ್ತು ಶುದ್ಧ ರಕ್ತದ ದೈವಿಕ ರಹಸ್ಯ. VISHWAGURU ಸ್ವಾಮಿ ಎಸ್.ಆರ್. ಅವರ ಮಹತ್ವದ ಸಂದೇಶ. ವಿಡಿಯೋ ವಿವರಣೆ. ನಾನು VISHWAGURU ಸ್ವಾಮಿ ಎಸ್.ಆರ್. ಎಸ್ ಸೂತ್ರದ ಸ್ಥಾಪಕನು. 40 ವರ್ಷಗಳ ಗಂಭೀರ ಸಂಶೋಧನೆಯ ನಂತರ ನಾನು ಜಗತ್ತಿಗೆ ಹಂಚುತ್ತಿರುವ ಮಹತ್ವದ ತತ್ವ ದೇವರು, ಆರೋಗ್ಯ, ಶುದ್ಧ ರಕ್ತ. ಈ ವಿಡಿಯೋದಲ್ಲಿ ನೀವು ತಿಳಿಯುವಿರಿ ಎಸ್ ಎಂಬ ಗುಪ್ತ ಸಂಕೇತದ ಅರ್ಥ, ಶಕ್ತಿ, ಸಪ್ತಧಾತು, ಆಧ್ಯಾತ್ಮಿಕ ವಿಜ್ಞಾನ, ಶುಕ್ರ, ಶುದ್ಧ ರಕ್ತ ಎಂಬ ನವತತ್ವ, ಆರೋಗ್ಯವನ್ನು ಹೇಗೆ ನಿರ್ಮಿಸಬೇಕು ಎಂಬ ಶಾಶ್ವತ ಸೂತ್ರ, ನಮ್ಮ ಶರೀರದ ಕೋಶಗಳು, ಪೋಷಕಾಂಶಗಳು ಮತ್ತು ಜೀವಶಕ್ತಿಯ ಅರಿವು, ನವದ್ವಾರಗಳ ಶಕ್ತಿ ಮತ್ತು ಇಂದ್ರಿಯ ನಿಯಂತ್ರಣ, ಆರು ಶತ್ರುಗಳ ಜಯಮಾರ್ಗ, ಅರಿಷಡ್ವರ್ಗ, ಎಸ್ ಸೂತ್ರದ ಆಧ್ಯಾತ್ಮ ವಿಜ್ಞಾನ ಸಂಯೋಜನೆ. ಪ್ರತಿಯೊಬ್ಬ ನಾಗರಿಕನು ತಿಳಿಯಬೇಕಾದ ಜ್ಞಾನದ ಬೆಳಕು. ಇದನ್ನು ನಿಮ್ಮ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ಸಮಾಜಕ್ಕೆ ಹಂಚಿ. ಈ ಸಂದೇಶವನ್ನು ಪ್ರತಿ ಮನೆಗೆ ತಲುಪಿಸಿ. Each one teach one. S ಸೂತ್ರ ದೇವರು, ಆರೋಗ್ಯ ಮತ್ತು ಶುದ್ಧ ರಕ್ತದ ರಹಸ್ಯವನ್ನು ಅನಾವರಣ ಮಾಡಿದ VISHWAGURU ಸ್ವಾಮಿ ಎಸ್.ಆರ್. ನಾನು VISHWAGURU ಸ್ವಾಮಿ ಎಸ್.ಆರ್. ಎಸ್ ಸೂತ್ರದ ಶಕ್ತಿ ಸೂತ್ರ ಸ್ಥಾಪಕನು. ನಾನು ಕಳೆದ 40 ವರ್ಷಗಳಿಂದ ದೇವರು ಮತ್ತು ಆರೋಗ್ಯದ ಬಗ್ಗೆ ಗಂಭೀರವಾದ ಸಂಶೋಧನೆ ನಡೆಸಿದೆ. ಈ ಸಂಶೋಧನೆಯ ಫಲವಾಗಿ ನಾನು ಒಂದು ಮಹತ್ವಪೂರ್ಣ ರಹಸ್ಯವನ್ನು ಕಂಡುಹಿಡಿದಿದ್ದೇನೆ. ಅದು ಈ ಜಗತ್ತನ್ನು ರೋಗರಹಿತವಾಗಿ ರೂಪಿಸಬಲ್ಲ ಶಕ್ತಿ ಹೊಂದಿದೆ. ಇಂದು ನಾನು ಈ ಜ್ಞಾನದ ಬೆಳಕು ಸಂಪೂರ್ಣ ಜಗತ್ತಿಗೆ ಹಂಚಿಕೊಳ್ಳಲು ಬರುತ್ತಿದ್ದೇನೆ. ಆ ಮೂಲ ಸತ್ಯವೇ ದೇವರು, ಆರೋಗ್ಯ, ಆರೋಗ್ಯ, ಶುದ್ಧ ರಕ್ತ. ಎಸ್ ಎಂಬ ಪದದ ಅರ್ಥ ಏನು? ಎಸ್ ಎಂಬ ಪದವು ಸಾಮಾನ್ಯವಾಗಿ ಅಫರ್ಮೇಷನ್, ಹೌದು, ಅರ್ಥವಿಲ್ಲದೆ. ಇಲ್ಲಿ ಇದು ಒಂದು ಗುಪ್ತ ಸಂಕೇತವಾಗಿದೆ. ಎಸ್ ಎಂಬುದು ಎಸ್ ಎ ಅಕ್ಷರದ ಪರ್ಯಾಯ ರೂಪವಾಗಿದೆ. ಈ ಎ ಎಸ್ ಅ ಹಲವಾರು ಮಹತ್ವಪೂರ್ಣ ಅರ್ಥಗಳನ್ನು ಹೊಂದಿದೆ. ಎಸ್ ಶಕ್ತಿ, ಎಸ್ ಸಪ್ತಧಾತುಗಳು, ಎಸ್ 79 ಆರ್ಗನ್ಸ್, ಎಸ್ 7 ಧಾತುಗಳು, ಎಸ್ ಆಧ್ಯಾತ್ಮಿಕ ವಿಜ್ಞಾನ, ಎಸ್ ಶುಕ್ರವನ್ನು ಉಳಿಸಿ, ಎಸ್ ಲಾಲಾಜ ರಸವನ್ನು ಉಳಿಸಿ. ಜನರಿಗೆ ಎ ಶುಕ್ರ ಎ ಎನ್ನುವ ಪದವನ್ನು ಬಹಿರಂಗವಾಗಿ ಉಚ್ಚರಿಸಲು ಮುಜುಗರವಿದೆ. ಆದ್ದರಿಂದ ನಾನು ಇದಕ್ಕೆ ಎಸ್ ಸೂತ್ರ ಎಂಬ ಹೆಸರನ್ನು ನೀಡಿದೆ. ಸೇವ್ ಸೆಮೆನ್ ಬದಲು YESFormula ಎಂಬ ಪದವನ್ನು ಬಳಸಬಹುದು.
ಶುದ್ಧ ರಕ್ತವೆಂದರೆ ಶುಕ್ರ. ಶುಕ್ರ ಕೇವಲ ಪ್ರಜನನ ರಸವಲ್ಲ, ಅದು ಶರೀರದ ಅತ್ಯಂತ ಶುದ್ಧವಾದ ರಕ್ತ. 7 ಧಾತುಗಳ ಚಿರಂತನ ಶೋಧನೆಯಿಂದ ಬರುವ ಶುದ್ಧತಮ ರೂಪ ಅದೇ ಶುಕ್ರ. ಶುಕ್ರ ಶುದ್ಧ ರಕ್ತ ಎಂದು ನಾನು ಘೋಷಿಸುತ್ತೇನೆ. ಈ ರಕ್ತದಲ್ಲಿ ಜೀವರಸ, ಪೋಷಕಾಂಶಗಳು, ಹಾರ್ಮೋನುಗಳು ಮತ್ತು ಜೀವಶಕ್ತಿ ತುಂಬಿರುತ್ತವೆ. ಆದ ಕಾರಣ ಶುದ್ಧ ರಕ್ತವೇ ಆರೋಗ್ಯ ಮತ್ತು ದೇವರ ರೂಪ. ಪ್ರತಿಯೊಬ್ಬ ನಾಗರಿಕನು ತಿಳಿಯಬೇಕಾದ 6 ಮಹತ್ವದ ಸಂಗತಿಗಳು. ಕೋಶಗಳ ಅರಿವು. ನಮ್ಮ ಶರೀರ ಲಕ್ಷಾಂತರ ಜೀವಂತ ಕೋಶಗಳಿಂದ ಕೂಡಿದೆ. ರಕ್ತದಲ್ಲಿರುವ ಪೋಷಕಾಂಶ, ಹಾರ್ಮೋನು, ವಿಟಮಿನ್, ಪ್ರೋಟೀನ್ ಬಗ್ಗೆ ಅರಿವು. ಶುದ್ಧ ರಕ್ತದ ಮಹತ್ವ ತಿಳಿಯುವುದು. ಅಂಗಗಳು ಮತ್ತು ಧಾತುಗಳ ಶಕ್ತಿ. 5 ಇಂದ್ರಿಯಗಳು ಮತ್ತು ನವದ್ವಾರಗಳ 9 ದ್ವಾರ ಅರಿವು. 6 ಶತ್ರುಗಳ ಅರಿಷಡ್ವರ್ಗ ಜಯ, ಕಾಮ, ಕ್ರೋಧ, ಲೋಭ, ಮದ, ಮೋಹ, ಮತ್ಸರ. ಈ ಜ್ಞಾನವನ್ನು ತಾಯಿ, ತಂದೆ, ಶಿಕ್ಷಕರು ಮತ್ತು ಸರ್ಕಾರ ಮಕ್ಕಳಿಗೆ ಕಲಿಸಬೇಕು. ಎಸ್ ಸೂತ್ರ ಆಧ್ಯಾತ್ಮ ವಿಜ್ಞಾನ. ಎಸ್ ಸೂತ್ರವು ಕೇವಲ ಧಾರ್ಮಿಕ ಅಥವಾ ವೈಜ್ಞಾನಿಕ ತತ್ವವಲ್ಲ. ಇದು ಆಧ್ಯಾತ್ಮ, ಅಧ್ಯಯನ ಮತ್ತು ವಿಜ್ಞಾನ, ವಿಜ್ಞಾನಗಳ ಸಂಯೋಜನೆಯ ಫಲ. ನಾನು ಕಳೆದ 40 ವರ್ಷಗಳ ಕಾಲ ಆಧ್ಯಾತ್ಮ ಮತ್ತು ವಿಜ್ಞಾನ ಎರಡರಲ್ಲಿಯೂ ಸಂಶೋಧನೆ ಮಾಡಿ ಎಸ್ ಸೂತ್ರವನ್ನು ಆವಿಷ್ಕರಿಸಿದ್ದೇನೆ. ಅಂತಿಮ ಸತ್ಯ: ಶುದ್ಧ ರಕ್ತವೇ ಆರೋಗ್ಯ, ಆರೋಗ್ಯವೇ ದೇವರು. ಶುದ್ಧ ರಕ್ತವನ್ನು ಹೇಗೆ ತಯಾರಿಸಬೇಕು ಎಂಬುದೇ ಧರ್ಮ. ನನ್ನ ಸಂದೇಶ: ಈಚ್ ಒನೆ ಟೀಚ್ ಒನೆ. ಪ್ರತಿಯೊಬ್ಬ ವ್ಯಕ್ತಿಯೂ ಇನ್ನೊಬ್ಬರಿಗೆ ಈ ಜ್ಞಾನವನ್ನು ಹಂಚಬೇಕು. ಧನ್ಯವಾದಗಳು. VISHWAGURU ಸ್ವಾಮಿ ಎಸ್.ಆರ್. ಎಸ್ ಸೂತ್ರದ ಸ್ಥಾಪಕ, ದೇವರು ಮತ್ತು ಆರೋಗ್ಯದ 40 ವರ್ಷದ ಸಂಶೋಧಕ. ಅಂತಿಮ ಸತ್ಯ: ಶುದ್ಧ ರಕ್ತವೇ ಆರೋಗ್ಯ, ಆರೋಗ್ಯವೇ ದೇವರು. ಶುದ್ಧ ರಕ್ತವನ್ನು ಹೇಗೆ ತಯಾರಿಸಬೇಕು ಎಂಬುದೇ ಧರ್ಮ. ನನ್ನ ಸಂದೇಶ: ಈಚ್ ಒನೆ ಟೀಚ್ ಒನೆ. ಪ್ರತಿಯೊಬ್ಬ ವ್ಯಕ್ತಿಯೂ ಇನ್ನೊಬ್ಬರಿಗೆ ಈ ಜ್ಞಾನವನ್ನು ಹಂಚಬೇಕು. ಧನ್ಯವಾದಗಳು. VISHWAGURU ಸ್ವಾಮಿ ಎಸ್.ಆರ್. ಎಸ್ ಸೂತ್ರದ ಸ್ಥಾಪಕ, ದೇವರು ಮತ್ತು ಆರೋಗ್ಯದ 40 ವರ್ಷದ ಸಂಶೋಧಕ.